KGF Babu ಕರ್ನಾಟಕದಲ್ಲಿ ಕಳೆದ ಕೆಲ ವರ್ಷಗಳಿಂದ ಹೆಸರು ಮಾಡ್ತಾ ಇರುವಂತ ಉದ್ಯಮಿ. ಬಡವನಾಗಿದ್ದ ಬಾಬು ಕೋಟಿ ಕೋಟಿ ಮಾಡಿದ್ದೆ ಸಿನಿಮೀಯ ರೀತಿಯಂತಿದೆ. ಬರೋಬ್ಬರಿ 7,000 ಕೋಟಿ ರೂಪಾಯಿಯ ಸಂಪತ್ತಿನ ಒಡೆಯ, ಚಲನಚಿತ್ರ ನಿರ್ಮಾಪಕ, ಉದ್ಯಮಿ KGF Babu ಅಲಿಯಾಸ್ ಯೂಸುಫ್ ಶರೀಫ್ ಬಳಿ ಕೋಟಿ ಕೋಟಿ ಮೌಲ್ಯದ ಕಾರುಗಳಿವೆ. MH 11 AX1 Rolls Royce ಮತ್ತು MH 02 BB 2 Rolls Royce car Babu ಬಳಿ ಇದ್ದು, ಮಗಳ ಮಗುವಿಗಾಗಿ ಅಂದ್ರೆ ಮೊಮ್ಮಗಳಿಗಾಗಿ ವೆಲ್ಫೇರ್ ಕಾರು ಖರೀದಿ ಮಾಡಿದ್ರು. ಅಮಿತಾಬ್ ಬಚ್ಚನ್ ಹಾಗೂ ಅಮೀರ್ ಖಾನ್ ನಿಂದ ಈ ಕಾರು ಖರೀದಿ ಮಾಡಿದ್ದಾರೆ. ಅಮೀರ್ ಖಾನ್ ಒಂದ್ ವರ್ಷ ಬಳಸಿರುವಂತ MH 02 BB 2 Rolls Royce ಮತ್ತು ಅಮಿತಾಬ್ ಬಚ್ಚನ್ ಬಳಿಯಿಂದ MH 11 AX1 Rolls Royce car purchase ಮಾಡಿದ್ದು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ತಿಳಿದು ಬಂದಿತ್ತು. ಇದೇ ವಿಚಾರವಾಗಿ RTO ಅಧಿಕಾರಿಗಳು ಬಾಬು ಮನೆಗೆ ನುಗ್ಗಿದ್ರು. ಆದ್ರೆ ಮೊದಲಿಗೆ RTO ಅಧಿಕಾರಿಗಳನ್ನ ಮನೆಯ ಗೇಟ್ ಬಳಿಯೇ ಕಾಯಿಸಿ ಆಮೇಲೆ ಒಳಗ್ಬಿಟ್ರು. ಪಾರ್ಕಿಂಗ್ನಲ್ಲಿ ಕೋಟಿ ಕೋಟಿ ಬೆಲೆಯ ಕಾರುಗಳನ್ನ ನೋಡಿದ ಅಧಿಕಾರಿಗಳು ಇದಕ್ಕೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಕ್ಲಾಸ್ ತಗೊಂಡ್ರು. ಕರ್ನಾಟಕದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಕಾರುಗಳನ್ನ ಓಡಿಸಿದ್ರು ಸ್ಥಳೀಯ ರಸ್ತೆ ತೆರಿಗೆಯನ್ನ ಪಾವತಿಸಿಲ್ಲ. ಕರ್ನಾಟಕ ಮೋಟಾರು ವಾಹನ ಕಾಯ್ದೆಯ ಪ್ರಕಾರ ರಾಜ್ಯದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಓಡಾಡುವ ವಾಹನಗಳು ಸ್ಥಳೀಯವಾಗಿ ನೋಂದಾಯಿಸಲ್ಪಡಬೇಕು ಮತ್ತು ತೆರಿಗೆ ಕಟ್ಟಬೇಕು. ಆದ್ರೆ ಇದ್ಯಾವುದನ್ನು ಮಾಡದ KGF Babu ಮನೆಗೆ ಬಂದಿದ್ದ RTO ಅಧಿಕಾರಿಗಳ ಬಳಿಯೇ ಸ್ವಲ್ಪ ಹೊತ್ತು ವಾಗ್ವಾದಕ್ಕೆ ನಿಂತಿದ್ರು.
ಫಾಲೋ ಮಾಡಿ. ನನ್ನ ಮನೆಯಲ್ಲಿ ಗಾಡಿ ಇದೆ, ರೋಡಲ್ಲಿ ಓಡ್ತಾ ಇಲ್ಲ. ನಾನು ಕಟ್ತಾ ಇದ್ದೀನಿ ಅಂತ ಕೇಳ್ತೀನಿಲ್ಲ. ನೀವು ವೇಟ್ ಮಾಡಿ, ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ಕೊಂಡು ವೇಟ್ ಮಾಡಿ, ವೇಟ್ ಮಾಡಿ ತಗೊಂಡು ಹೋಗಿ. ಲೈಕ್ ವೇಟ್ ಮಾಡಿ ತಗೊಂಡೋಗಿ. ಟ್ಯಾಕ್ಸ್ ಈಗಲೇ ಕಟ್ತೀನಿ ಆನ್ the spot.
On the spot ಕಟ್ಟಕ್ಕಾಗಲ್ಲ sir ನಿಮಗೆ.
ಯಾರು ಏನ್ ಮಾಡ್ಬೇಕು ಅದು ನೀವು ಹೇಳಿ, ಮಾಡ್ತೀನಿ ನಾನು.
ವೆಯ್ಟ್ ಮಾಡಿದ್ದೀನಲ್ಲ ಸರ್, ಇನ್ವಾಯ್ಸ್.
ಇಲ್ಲಿ ಮೀಡಿಯಾ ಮುಂದೆ ಹೇಳಿ, ಏನ್ ಮಾಡಿ ಏನ್ ವೇಟ್ ಮಾಡ್ತೀರಿ ಹೇಳಿ.
ನಾನು ಅವರಿಗೆಲ್ಲ, ನಾನು
ನಾನು ಹೇಳ್ತಾ ಇದ್ದಿಲ್ಲ, ನಾನು ಹೇಳ್ತಾ ಇದ್ದೀನಿ ಟ್ಯಾಕ್ಸ್ ಕಟ್ಟಲ್ಲ ಅಂತ ಹೇಳಿ. ನನ್ಗೆ ಟ್ಯಾಕ್ಸ್ ಈಗ ನಿಮ್ಗೆ ಆನ್ the spot ಕಟ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನೀವು ಕಟ್ಟಿ ಸರ್. ಸ್ಪಾಟ್ ಕಟ್ಟಕ್ಕಾಗಲ್ಲ.
ಅದ್ ಏನ್ ಮಾಡ್ಬೇಕು ನಾನು?
ಬಿಲ್ ಆಫ್ ಎಂಟ್ರಿ ತಗೊಂಡು.
ಅದು ಹೇಳಿ ಸರ್, ಸುಮ್ಕೆ ಯಾಕೆ ರಬ್ ಮಾಡ್ತೀರಾ? ನಾನೊಂದು ಸಮಾಜದಲ್ಲಿ ನಾನೊಂದು ರೆಸ್ಪೆಕ್ಟ್ ಅಲ್ಲಿ ಇರುವಂತ ಅಡಿಯಾಲ ನನ್ನ ಹತ್ರ ಮಾತಾಡಿ. ಏನ್ ಬೇಕು ನಿಮ್ಗೆ? ನಿಮ್ಗೆ ಏನೇನ್ ಬೇಕು ನಾನು ಕೊಡ್ತೀನಿ. ನಾನು ಏನು ಕಳ್ತನ ಗಾಡಿ ಇಲ್ವಲ್ಲ.
ನಾವ್ ಹೇಳಿಲ್ಲ.
ನಾನು ಕಟ್ತೀನಿ ಸರ್, ಯಾಕೆ ಫೋರ್ಸ್ ಮಾಡ್ತೀರಾ?
ಪ್ರೊವೈಡ್ ಮಾಡಿ ಇರಿ ಅವರು.
ಮಾಡ್ತಾರೆ, ಇರಿ ಸ್ವಲ್ಪ ದಯವಿಟ್ಟು.
ಕೊನೆಗೆ ಬೇರೆ ದಾರಿ ಇಲ್ಲದೆ ನನಗೆ ಮಹಾರಾಷ್ಟ್ರ ನೋಂದಣಿ ಕಾರುಗಳು ಕರ್ನಾಟಕದಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು ಗೊತ್ತಿಲ್ಲ ಅಂತ ಸಬೂಬು ಹೇಳಿದ್ರು. ಏನೇ ಆದ್ರೂ ಕೂಡ ಬಾಬು ಮಾತಿಗೆ ಅಧಿಕಾರಿಗಳು ಜಗ್ಲೇ ಇಲ್ಲ. ಕೊನೆಗೆ ಬೇರೆ ದಾರಿ ಇಲ್ಲದೆ KGF Babu RTO ಅಧಿಕಾರಿಗಳಿಗೆ DD ಮೂಲಕ ಟ್ಯಾಕ್ಸ್ ಪಾವತಿ ಮಾಡಿದ್ದಾರೆ. ಬಿಗ್ ಬಿ ಅಮಿತಾಬ್ ಬಚ್ಚನ್ ಅವರಿಂದ ಖರೀದಿಸಿದ್ದ ಕಾರಿಗೆ 18,53,000 ರೂಪಾಯಿ ಟ್ಯಾಕ್ಸ್ ಪಾವತಿ ಮಾಡಿದ್ದಾರೆ. ಅದೇ ರೀತಿ ಅಮೀರ್ ಖಾನ್ ಅವರಿಂದ ಪಡೆದಿದ್ದ ಕಾರಿಗೆ 19,73,000 ರೂಪಾಯಿ ಟ್ಯಾಕ್ಸ್ ಪಾವತಿ ಮಾಡಿದ್ದಾರೆ.
ಎಷ್ಟಿದೆ ಮೇಡಮ್ ಟ್ಯಾಕ್ಸ್?
ಬೆನ್ನಕ್ಕೆ ಸಿಗಾಕೊಂಡಿರ್ತೀವಿ ನಮಗೆ.
ಇಲ್ಲ.
ಅದು ಕೊಡು ಕೊಡ ಕಟ್ಟೋಣ, ಏನು ತೊಂದರೆ ಇಲ್ಲ ಅದು.
ಅಲ್ಲಲ್ಲ, ಇದು KGF Babu ಮನೆದಿದ್ದು.
ಅದಕ್ಕೇನು ಇದಿಲ್ಲ.
ಮತ್ತೆ ಲೇಡೀಸ್ ಇಲ್ವಾ ಇಲ್ಲಿ?
ನಾನು ಕಾನೂನು ವಿರುದ್ಧ ಹೋಗೋವನಲ್ಲ. ನಾನು ಒಂದು ಇಂಡಿಯಾದಲ್ಲಿ ಇರೋನು, ನಾನು ಒಂದು ಇಂಡಿಯಾ
ಹೌದು ಹೌದು.
ನಾನು ಅಂದಿದ್ದು ರಿಮೋಟ್ ತಗೋ ಅಂದೆ, ಬೆನ್ಗೆ ಹಾಕೊಂಡಿರ್ತೀವಲ್ಲ, ಪ್ರೆಸ್ ಮಾಡೋಕ್ಕಾಗಲ್ಲ, ರಿಮೋಟ್ ತಗೋ ಅಂತಂದೆ.
ನಾವು ಫಾಲೋ ಮಾಡ್ತೀವಿ. ತಾವು
ಲೇಡೀಸ್ ಇದ್ದಾರಾ ಅಂತಂದೆ, ಹ್ಞೂ ಅಂತಂದೆ.
ಏನ್ ತೊಂದರೆ ಇಲ್ಲ, ಏನ್ ತೊಂದರೆ ಇಲ್ಲ.
ಏಯ್, ಆಂಬ್ಯುಲೆನ್ಸ್ ಹೋಗ್ತಾ ಇರುತ್ತೆ, ಆಂಬ್ಯುಲೆನ್ಸ್ ಹೋಗ್ತಾ ಇರುತ್ತೆ.
ಬೇಕಾದ್ರೆ ಈ ಗಾಡಿನೇ ಅಮಿತಾಬ್ ಬಚ್ಚನ್ ಗಾಡಿ ಕರ್ನಾಟಕ ಸರ್ಕಾರಕ್ಕೆ ಕೊಡ್ತೀನಿ.
ಸರಿ ಸರಿ, ಬರ್ತಾ ತಗೊಳ್ಳಿ.
ಒಂದು ಮ್ಯೂಸಿಯಂ ಅಲ್ಲಿ ಇಟ್ಟು ಅದು ನಮ್ಮ ಕರ್ನಾಟಕ ಜನಕ್ಕೆ ಕೊಡ್ಲಿ. ನನ್ಗೆ ಗಾಡಿ ಮೇಲೆ ಏನು ಅಟ್ಯಾಚ್ಮೆಂಟ್ ಇಲ್ಲ.
ಯಾಕೆ ಬೇಕು? ಯಾಕೆ ಮ್ಯೂಸಿಯಂ ಅಲ್ಲಿ ಇಡ್ಬೇಕು ನಾವು?
ಇಲ್ಲ, ಮ್ಯೂಸಿಯಂ ಅಲ್ಲಿ ಇಡೀರಿ, ಏನು ತೊಂದರೆ ಇಲ್ಲ. ಒಂದು ಸೆಲೆಬ್ರಿಟಿ ಗಾಡಿ ನೀವು ತಗೊಂಡೋಗಿ ಅದಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಮ್ಯೂಸಿಯಂಗೆನೆ ಮ್ಯೂಸಿಯಂ ಮಾಡಿ ಇಡಿ, ಪರವಾಗಿಲ್ಲ, ನಾನು ಗಿಫ್ಟೇ ಕೊಡ್ತೀನಿ ಕರ್ನಾಟಕ ಸರ್ಕಾರಕ್ಕೆ.
ನೋ, ಸೆಲೆಬ್ರಿಟಿ. ಬೇಡಿ ಬಿಡಿ, ನಮ್ಗೆ ಟ್ಯಾಕ್ಸ್ ಕಟ್ಕೊಡ್ತೀರಿ, ಮ್ಯೂಸಿಯಂಗೆ ಯಾಕೆ ಇಡೋಣ ನಾವು?
ವೈಯಕ್ತಿಕ ವಿಚಾರ, ನೀವು ಟ್ಯಾಕ್ಸ್ ಕಟ್ಟಿದ್ರೆ ಏನ್ ಪ್ರಾಬ್ಲಮ್ ಏನಿದೆ ಅದು ಹೇಳಿ ಹೇಳಿ, ಏನಿದೆ, ಏನ್ ಎಷ್ಟಿದೆ ಟ್ಯಾಕ್ಸ್?
ಮ್ಯೂಸಿಯಂಗೆ ಏನ್ ಇಡಲ್ಲ ನಾವು. ಪ್ರಾಬ್ಲಮ್ ಏನಿಲ್ಲ, ಕರ್ನಾಟಕ ರೋಡ್ ಟ್ಯಾಕ್ಸ್ ಕಟ್ಬೇಕು. ಟ್ಯಾಕ್ಸ್ ಈಗ ನೀವು ಇನ್ವಾಯ್ಸ್ ಕೊಟ್ರೆ ನಾನು ಎಲ್ಲ ಇನ್ವಾಯ್ಸ್ ಕೊಡಿಪ್ಪ, ಎರಡರದುವೆ, ಈ ವೆಹಿಕಲ್ ಆ ವೆಹಿಕಲ್ ಎರಡರದ್ದು ಇನ್ವಾಯ್ಸ್ ಬೇಕು.
ಇನ್ವಾಯ್ಸ್ ನಮ್ಮ ಮೇಲೆ ಬನ್ನಿ, ಪರವಾಗಿಲ್ಲ.
ಇಲ್ಲ ಇಲ್ಲ, ಪರವಾಗಿಲ್ಲ.
ಇದು ಏನಿದೆ ನನ್ಗೆ ಫ್ಯಾಕ್ಟ್ಸ್ ಏನು ಗೊತ್ತಿಲ್ಲ. ತಾವು ಹೇಳಿದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅದಕ್ಕೆ ಮಾಡೋಣ. ಅದು ಏನ್ ತೊಂದರೆ ಇಲ್ವಲ್ಲ, ಅದಕ್ಕೇನು ಎಲ್ಲ ಎಲ್ಲ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಅದ್ರದ್ದು ಡಾಕ್ಯುಮೆಂಟ್ಸ್.
ಆ ಗಾಡಿದ್ದು ಏನಾದ್ರು ಇದೆಯಾ?
ಹೌದು, ಆ ಗಾಡಿದು ಇದೆ, ಅದ್ರದ್ದು ಇದೆ ಇಲ್ಲೇ ಕರ್ನಾಟಕದಲ್ಲಿರೋ.
ಆ ಗಾಡಿದು ಏನಿದೆ ಮೇಡಮ್? ಏನ್ ಡಾಕ್ಯುಮೆಂಟ್ ಏನಿದೆ ಅದು?
ಕೊಡಿ ಅದು, ನೀವು ಕೊಡಿ, ನಿಮ್ಮ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇದೆ ಅದು ಕೊಡಿ.
ಇಲ್ಲ, ಅದು ಏನಿದೆ? ಈಗ ನಿಮ್ಗೆ ಬೇರೆ ಏನ್ ಸಮಸ್ಯೆ ಇಲ್ಲ, ಗಾಡಿಯಲ್ಲಿ ಟ್ಯಾಕ್ಸ್ ಕಟ್ಟಬೇಕು.
ಏನು ಪ್ರಾಬ್ಲಮ್ ಏನಿಲ್ಲ.
ಹೋಗಿ ನಮ್ಮ ಸೀನಿಯರ್ ಕೌನ್ಸಿಲ್ ಅಡ್ವೊಕೇಟ್ ಇದ್ದಾರೆ, ಮಾತಾಡ್ತಾರೆ. ಅವ್ರು ಏನ್ ಫಾಲೋ ಹೇಳ್ತಾರೆ, ಕಾನೂನಲ್ಲಿ ಏನಿದೆ ಅದೇನ್ ಮಾಡ್ಬೇಕು ಹೇಳಿ ಏನ್
ಅಲ್ಲ, ಕಾನೂನಲ್ಲಿ ಅಡ್ವೊಕೇಟ್ ಎಲ್ಲ ಮಾತಾಡ್ತಾರೆ ಅಂದಾಗ ಒಂದ್ ಕೆಲಸ ಮಾಡಿ, ಅಡ್ವೊಕೇಟ್ ಎಲ್ಲ ಮಾತಾಡ್ತಾರೆ ಅಂದ್ರೆ ನಾನು ಗಾಡಿನ ತಗೊಂಡೋಗಿರ್ತೀವಿ, ಆಮೇಲೆ ಅಡ್ವೊಕೇಟ್ ಮಾತಾಡ್ಲಿ
ಸರ್, ಇವಾಗ ಫೋನಲ್ಲಿ ಮಾತಾಡೋದು ಗಾಡಿನ ನಾವು ಕಾನೂನು ರೀತಿಲಿ ನಾವು ಗಾಡಿ ತಗೊಂಡೋಗ್ಬೇಕು. ಈಗ ನೀವು ಇವಾಗಲೇ ಕಾನೂನು ರೀತಿ
ಆದ್ರೆ ಬಿಡಿ, ಬೇಡ.
ಅಲ್ವಾ?
ಅದು
ಮಾಡ್ತಾರೆ, ನಾವು ಕಾನೂನು ರೀತಿ ನಾವು
ನಾವು
ಅಲ್ಲ ಸರ್, ನಾನು ಎಲ್ಲಿ ನಾನು ಹೇಳ್ದೆ ನಿಮ್ಗೆ
ಗಾಡಿ ತಗೊಂಡೋಗ್ಬೇಕು.
ಅದೇ ಅಲ್ಲ, ಈಗ ವೆಹಿಕಲ್ ನಿಲ್ಲಿಸ್ಬಿಡೋಣ ಅಷ್ಟೇ.
ಬೇಡ ಅಂದ್ರೆ ಬೇಡ ಬಿಡಿ, ಅಡ್ವೊಕೇಟ್ ಬೇಡ, ಮಾತಾಡೋದು ಬೇಡ ಅಂದ್ರೆ ಬೇಡ ಬಿಡಿ.
ಈಗ ಇನ್ವಾಯ್ಸ್ ಒಂದು ನಿಮಿಷ, ಒಂದು ನಿಮಿಷ,
ಇಲ್ಲ ಮೇಡಮ್, ನಾನು ಅಡ್ವೊಕೇಟ್ ಹತ್ರ ಬೇಡ ಅಂದ್ರೆ ಬಿಡಿ, ಪರವಾಗಿಲ್ಲ,
ಅಡ್ವೊಕೇಟ್ ಹತ್ರ ಪ್ರಶ್ನೆ ಅಲ್ಲ. ಈಗ ಇವರು ಇನ್ವಾಯ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಟ್ಯಾಕ್ಸ್ ಅಸೆಸ್ ಮಾಡಿ ಇವತ್ತೇ ಏನಾದ್ರು ಅವ್ರು DD ಕೊಡ್ತೀವಿ ಅಂದ್ರೆ ಓಕೆ, DD ತಗೊಂಡ್ಬರೋವರೆಗೂ ಇಲ್ಲೇ ಇರಬೇಕು ಈ ಇನ್ಸ್ಪೆಕ್ಟರ್ಸ್.
ಕಟ್ತೀನಿ ಮೇಡಮ್, ಏನ್ ತೊಂದ್ರೆ ಇಲ್ಲ, ಕಟ್ಟೋಣ
ಇಲ್ಲ ಅವರು ಇವತ್ತಾಗಲ್ಲ, we will meet ಅವರು ಲೀಗಲ್ ಅಡ್ವೈಸರ್ಸ್ ಅಥವಾ ಇನ್ನೇನು ಅಂದ್ರೆ ಇಲ್ಲ, ಆ ಥರ ಅಲ್ಲ.
ಮೇಡಮ್. ನಮ್ಗೆ ದೊಡ್ಡವರು ತಾವು, ತಾವು ಒಂದು ಟ್ರಾನ್ಸ್ಪೋರ್ಟ್ ಒಂದ್ ನಿಮಿಷ, ತಾವು ಟ್ರಾನ್ಸ್ಪೋರ್ಟ್ ಕಮಿಷನರ್, ತಾವು ತಮ್ಗೆ ರಿಕ್ವೆಸ್ಟ್ ಮಾಡೋ ಇದು ನಂದು.
ಹಾಗೇನಾದ್ರು ಇದ್ರೆ ಮಾಡಿ ಮಾಡಿ ರಿಕ್ವೆಸ್ಟ್ ಮಾಡಿ, ನಾವು ಟ್ಯಾಕ್ಸ್ ವಿಚಾರವಾಗಿ.
ಅದರಲ್ಲಿ ನೀವು ನಾನೇನ್ ನಾನು ನಿಮ್ಗೆ ಇಲ್ಲ ಅಂತ ಹೇಳಿದ್ರೆ ಇದೆಲ್ಲ ಪ್ರೊಸೀಜರ್.
ಸರಿ ರಂಜಿತ್, ಹಾಗಿದ್ರೆ ನಾವು ಹೈಕೋರ್ಟ್ಗೆ ಹೋಗಿ 10 o'clock
ನಾನು ಕೊಡ್ತೀನಿ ಅಂತ ಹೇಳಿದ್ಮೇಲೆ ಇದೆಲ್ಲ ಕ್ವಶನ್ ಬೇಕಾಗಿಲ್ಲ ಅಲ್ಲ. ನಾನೇನು ಸಿಸ್ಟರ್, ನೀವು ನನ್ನ ಸಿಸ್ಟರ್ ತರ, ನಾನು ಬಹಳ ಗೌರವ ಕೊಡೋನು, ಕಾನೂನ್ಗೆ ಕಾನೂನು ಬಿಟ್ಟು ಹೋಗೋನಲ್ಲ, ನಾನು ಕಾನೂನು ವಿರುದ್ಧವಾಗಿ ಹೋಗೋನಲ್ಲ.
ಮುಗಿಸ್ಕೊಂಡು ಇದೆಲ್ಲರೂ ಗಾಡಿದು. ಹೌದು ಹೌದು. ಇಲ್ಲ, ಈಗ ಒಂದು ಕೆಲಸ ಮಾಡಿ, ನಿಮ್ದು ಏನ್ ಡಾಕ್ಯುಮೆಂಟ್ಸ್ ಇದೆ ಅದೆಲ್ಲ ಕೊಟ್ಬಿಡಿ, ಟ್ಯಾಕ್ಸ್ ಅಸೆಸ್ ಮಾಡ್ಬಿಟ್ಟು ಇವತ್ತೇ ಇದು ಮಾಡ್ಕೊಂಡು ಮಾಡೋಣ.
ನಿಮ್ಗೆ ಏನ್ ಟ್ಯಾಕ್ಸ್ ಕಟ್ಬೇಕು ನಾನು ಕಟ್ತೀನಲ್ಲ, ಏನ್ ತೊಂದರೆ ಇಲ್ಲ. ನಾನು tax ಕಟ್ತೀನಿ ಅಂತ ಹೇಳ್ತೀನಿಲ್ಲ, ಅದರಲ್ಲಿ ಬೇರೆ ಇದೇ ಇಲ್ವಲ್ಲ.
Okay okay, thank you, thank you. Okay,
Thank you sir, thank you, thank you, thank you.
ಇಲ್ಲೇ ಇದ್ದು ಅಲ್ಲ, ಹೈಕೋರ್ಟಲ್ಲಿ ಇವತ್ತು ಪ್ರೋಗ್ರಾಮ್ ಇದೆಯಲ್ಲ 10 o'clock ಎಲ್ಲ ಬರ್ತಾ ಇದೆ. ಇಲ್ಲೇ ಇರ್ತೀನಿ, ಏನಾರು ಆದ್ರೆ ಬಂದ್ರೆ ಆಯ್ತು, ಇಲ್ಲೇ ಬರ್ತೀನಿ.
ಅಲ್ಲಿ ಈ ಗಾಡಿ ಅಲ್ಲೂ ಓಡಾಡತ್ತೆ, ಎಲ್ಲಿ ಬಾಂಬೆನಲ್ಲಿನೂ ಓಡಿಸ್ತೀವಿ, ಇಲ್ಲಿ ಬೆಂಗಳೂರಲ್ಲಿನೂ ಓಡಿಸ್ತೀವಿ. ಏನೋ ಇವಾಗ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ಇಲ್ಲಿ ಕಳಿಸಿದ್ದಾರೆ. ಇಲ್ಲಿ 1 ಇಯರ್ಗೆ ಮೇಲೆ ಗಾಡಿ ಕರ್ನಾಟಕದಲ್ಲಿ ಇರಬಾರ್ದಂತೆ ಕಾನೂನಲ್ಲಿ ಇರೋದು. 1 ಇಯರ್ವರೆಗೂ ಕರ್ನಾಟಕದಲ್ಲಿದ್ದರೆ ಕರ್ನಾಟಕ ಟ್ಯಾಕ್ಸ್ ಕಟ್ಟಬೇಕು ಅಂತ. ನಮ್ಮ ಗಾಡಿ ಏನಿದೆ ಇಲ್ಲೂ ಓಡಾಡುತ್ತೆ, ಬಾಂಬೆನಲ್ಲೂ ಓಡಾಡುತ್ತೆ. ಅದಕ್ಕೆ ಇವಾಗ ಮೇಡಮ್ಮು ಕಮಿಷನರ್, ಟ್ರಾನ್ಸ್ಪೋರ್ಟ್ ಕಮಿಷನರ್ madam ಈಗ ಹೇಳಿದ್ದಾರೆ, ನಮಗೆ ಆ ಟ್ಯಾಕ್ಸ್ ಡಿಮ್ಯಾಂಡ್ ಕೊಡ್ತೀನಿ, ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ದಾರೆ. ಇವಾಗ ಇನ್ವೆಸ್ಟ್ ನೋಡಿಬಿಟ್ಟು ಅವರು ಟ್ಯಾಕ್ಸ್ ಡಿಮ್ಯಾಂಡ್ ಕೊಟ್ಟರೆ ನಾನು ಇವತ್ತೇ ಈ ಟ್ಯಾಕ್ಸ್ ಕಟ್ತೀನಿ. ಕಾನೂನು ವಿರೋಧವಾಗಿ ಹೋಗುವಂಥದ್ದು ಏನಿಲ್ಲ. ನಾನೊಂದು ಕಾಂಗ್ರೆಸ್ ಪಾರ್ಟಿದಿಂದ ಡಿಪ್ಯೂಟೆಡ್ MLC ಮತ್ತು ಇಂಡಿಪೆಂಡೆಂಟ್ ಡಿಪ್ಯೂಟೆಡ್ MLA. ನಾನು ಕಾನೂನು ವಿರೋಧವಾಗಿ ಹೋಗುವಂಥ ಕೆಲಸ ಮಾಡೋದಿಲ್ಲ. ನಮ್ಮ ಟ್ಯಾಕ್ಸ್ ಕಟ್ಟಬೇಕು, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಟ್ಯಾಕ್ಸ್ ಬರುತ್ತಂದರೆ ನನಗೆ ಖುಷಿ. ನಾನಿಲ್ಲಿ ಕರ್ನಾಟಕದಲ್ಲಿ ಸಂಪಾದನೆ ಮಾಡಿರೋನು, ಕರ್ನಾಟಕದಲ್ಲಿ ಟ್ಯಾಕ್ಸ್ ಕಟ್ಟೋಕ್ಕೆ ನನಗೇನು ಅಭ್ಯಂತರ ಇಲ್ಲ. ನಾನು ಅವರು ಈ ಟ್ಯಾಕ್ಸ್ ಡಿಮ್ಯಾಂಡ್ ಏನು ಕೊಡ್ತಾರೆ ಇವತ್ತು ನಾನು ಅವ್ರಿಗೆ ಟ್ಯಾಕ್ಸ್ ಪೇ ಮಾಡ್ತೀವಂತೆ.
ಅದೀಗ ಎಷ್ಟು
ಎಷ್ಟು ವರ್ಷದಿಂದ ಕಟ್ಟಿಲ್ಲ ಅಂತ ಏನಾದ್ರು ಹೇಳಿದ್ರ? ಎಷ್ಟು ಕಟ್ಟಬೇಕಾಗಿದೆ ಅಂತ?
ಅದು ಇನ್ನೂ ಗೊತ್ತಿಲ್ಲ. ನಾನು ಮೇಡಮ್ ಕೇಳಿದೆ, ಅದು ಮೀಡಿಯಾದಲ್ಲಿ ಬೇಕಾಗಿಲ್ಲ, ನಾವು ಡಿಮ್ಯಾಂಡ್ ಕೊಡ್ತೀವಿ, ಇನ್ವಾಯ್ಸ್ ಕೊಡಿ ಅಂತ ಹೇಳಿದ್ದಾರೆ. ಇನ್ವಾಯ್ಸ್ ಕೊಡ್ತಾರೆ, ಇಮಿಡಿಯೇಟಾಗಿ ಕಟ್ತೀವಿ.
ಅಂದ್ರೆ ಇದಕ್ಕಿಂತ ಮುಂಚೆ ಏನಾದ್ರು ನೋಟಿಸ್
ಅದಕ್ಕೆ ಇಲ್ಲ,
ನೀವು ಯಾವಾಗ ಕಟ್ಟಿಲ್ಲ
ಕೊಟ್ಟಿದ್ರ ನಿಮ್ಗೆ?
ಏನು ನೋಟಿಸ್ ಇಲ್ಲ, ಯಾವುದು ನೋಟಿಸ್ ಇಲ್ಲ.
ಲಾಸ್ಟ್ ಟೈಮ್? ಓಕೆ, ಏಕೇಕ ಬಂದು
ಸಡನ್ನಾಗಿ ಬಂದಿದ್ದಾರೆ. ಇವಾಗ ಏನು ಇನ್ನೋರ್ಗೂ ನೋಟಿಸ್ ಕೊಟ್ಟಿಲ್ಲ. ಬರೀ ಅದು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿದ್ದಾರೆ. ಟ್ಯಾಕ್ಸ್ ಕಟ್ತೀನಿ ಅಂತ ಕಮಿಷನರ್ ಅವ್ರಿಗೆ ಹೇಳಿದ್ದೀನಿ. ಇವಾಗ ಟ್ಯಾಕ್ಸ್ ಅವ್ರಿಗೆ ಡಿಮ್ಯಾಂಡ್ ಏನು ಕೊಡ್ತಾರೆ ನಾನು ಕಟ್ಟಕ್ಕೆ ರೆಡಿ.
ಅಂದ್ರೆ ಇವತ್ತೇ ಕಟ್ತೀರಾ? ಅವರು DD ಕೊಡಕ್ ಹೇಳಿದಾರೆ.
ಇವತ್ತೇ ಕಟ್ತೀನಿ, ಇವತ್ತೇ ಕಟ್ತೀನಿ.
ಅಂದ್ರೆ ಇಷ್ಟು ವರ್ಷ ಯಾಕೆ ಪೆಂಡಿಂಗ್ ಉಳಿಸ್ಕೊಂಡ್ರಿ? ಮೊದಲೇ ಕಟ್ಬಿಡ್ಬೋದಾಯ್ತಲ್ಲ ಇಷ್ಟೆಲ್ಲ ಬರೋದಕ್ಕಿಂತ ಮುಂಚೆ.
ಅಲ್ಲ, ನಮಗೆ ಕಾನೂನು ರೂಲ್ ಏನಿದೆ ನನಗೆ ಗೊತ್ತಿಲ್ಲ. ನನ್ನ ಆಫೀಸು ಬಾಂಬೆನಲ್ಲಿ ಇದೆ, ಇಲ್ಲೂ ಇದೆ. ಅಲ್ಲೂ ಓಡಾಡ್ತಾ ಇರುತ್ತೆ ಗಾಡಿ, ಇಲ್ಲೂ ಓಡಾಡ್ತಾ ಇರುತ್ತೆ. ನಾನು ಹೋಗುವಾಗ ಬಾಂಬೆಗೆ ಹೋಗುತ್ತೆ, ಅಲ್ಲಿ ಇಲ್ಲಿ ಇದ್ದರೆ ಇಲ್ಲಿ ಒಂದು 15 ದಿವಸ ಇರುತ್ತೆ, ಅಲ್ಲೊಂದು 15 ದಿವಸ ಇರುತ್ತೆ. ಈ ಥರ ಯೂಸ್ ಮಾಡ್ತಾ ಇದ್ದೀವಿ. ಅದು ಕಾನೂನು ವಿರುದ್ಧವಾಗಿ ನಾನು ಹೋಗುವಂಥ ಅವನಲ್ಲ. ಕಾನೂನು ಚೌಕಟ್ಟಲ್ಲಿ ಏನಿದೆ, ಅವ್ರು ಏನು ಡಿಮ್ಯಾಂಡ್ ಕೊಡ್ತಾರೆ ಆ ಡಿಮ್ಯಾಂಡ್ ಕಟ್ತೀನಿ, ನನಗೇನು ತೊಂದರೆ ಇಲ್ಲ.
ಸರಿ ಸರ್.
ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.